nelamangala ದ ವೀವರ್ಸ್ ಕಾಲೋನಿಯ ಗೋಪಿ ವೆಂಕಟೇಶ್ವರ ಕಲ್ಯಾಣ ಮಂಟಪದ ಬಳಿ ಇರುವ ವಿದ್ಯಾಚೇತನ ಟೆಕ್ನೋ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಅತ್ಯುತ್ತಮ ಅಂಕ ಪಡೆದ ಹಿನ್ನೆಲೆ ಶಾಲಾ ಸಿಬ್ಬಂದಿ ವರ್ಗ ಸಂಭ್ರಮಾಚರಣೆ ಮಾಡಿದೆ. ಒಟ್ಟು ನೂರ ಅರವತ್ತೆಂಟು ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿದ್ದು, ನಲವತ್ತೈದು ವಿದ್ಯಾರ್ಥಿಗಳು ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆಯುವ ಮೂಲಕ ಉತ್ತೀರ್ಣರಾಗಿದ್ದಾರೆ.
ನಮಸ್ತೆ, ನನ್ನ ಹೆಸರು ಉಜ್ವಲ್. ನಾನು ವಿದ್ಯಾಚೇತನ ಟೆಕ್ನೋ ಪಿ ಯು ಕಾಲೇಜಲ್ಲಿ ಓದ್ತಾ ಇದ್ದೀನಿ. ನನ್ನ ಕಾಂಬಿನೇಷನ್ ಬಂದ್ಬಿಟ್ಟು ಪಿ ಸಿ ಎಂ ಬಿ ಹಾಗೂ ಈ ಟ್ವೆಲ್ತ್ ರಿಸಲ್ಟ್ಸಲ್ಲಿ ನಾನು ನೈಂಟಿ ಫೋರ್ ಪಾಯಿಂಟ್ ಟೂ ಬಂದಿದೆ. ನನ್ನ ಕಾಲೇಜ್ ಮತ್ತು ಆ, ನನ್ನ ಹೆಫ್ ಎಫರ್ಟ್ಸ್ ಬಗ್ಗೆ ಹೇಳ್ಬೇಕಂದ್ರೆ, it is equally distribute ಅಂತ ಹೇಳ್ತೀನಿ. ಫಿಫ್ಟಿ ಪರ್ಸೆಂಟ್ ಕಾಲೇಜವ್ರು ಹಾಕಿದ್ರೆ ಫಿಫ್ಟಿ ಪರ್ಸೆಂಟ್ ನಾವು ಹಾಕಿದ್ದೀನಿ. ಇದಕ್ಕೆಲ್ಲಕ್ಕಿಂತ ಮುಂಚೆ ಆ, ನಮ್ಮ ಪೇರೆಂಟ್ಸ್ ಸಪೋರ್ಟ್ ಅಂತಲೂ ಹೇಳ್ತೀನಿ. ಕಾಲೇಜ್ ಅಂತ ಹೇಳಬೇಕಂದ್ರೆ each and every teacher P C M B ಸಬ್ಜೆಕ್ಟಿಂದ ಹಿಡಿದು ಲ್ಯಾಂಗ್ವೇಜಸ್ಸಿಂದ ಹಿಡಿದು ಈಚ್ ಆ್ಯಂಡ್ ಎವ್ರಿ ಟೀಚರ್ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಜೆ ಇ, ನೀಟ್ ಅಥವಾ ಸಿ ಇ ಟಿಗೆ every Sunday every Sunday special ಟೀಚರ್ಸ್ನ ಕರ್ಸ್ ಕರ್ಸ್ಬಿಟ್ಟು, ಎಕ್ಸ್ಪರ್ಟ್ ಟೀಚರ್ಸ್ನ ಕರ್ಸ್ಬಿಟ್ಟು ಅವ್ರ ಕೈಲಿ ಪಾಠ ಮಾಡಿಸ್ತಾರೆ. ಸಿನಾಪ್ಸಿಸಿಂದ ಹಿಡಿದು ಕ್ವಶನ್ ಪ್ರಾಕ್ಟೀಸಿಂದ ಹಿಡಿದು ಈಚ್ ಆ್ಯಂಡ್ ಎವ್ರಿ ಥಿಂಗ್ ಕಾಲೇಜಲ್ಲೇ ಮಾಡಿಸ್ತಾರೆ.
ಅದರಲ್ಲಿ ಪ್ರಮುಖವಾಗಿ ವಿಜ್ಞಾನ ವಿಭಾಗದಲ್ಲಿ ಶಕ್ತಿ ಪ್ರಸಾದ್ ಎಂಬ ವಿದ್ಯಾರ್ಥಿ ಒಟ್ಟು ಆರುನೂರು ಅಂಕಗಳಿಗೆ ಐನೂರ ಎಂಬತ್ತೇಳು ಅಂದರೆ ಶೇಕಡ ತೊಂಬತ್ತೇಳು ಪಾಯಿಂಟ್ ಎಂಟರಷ್ಟು ಅಂಕ ಪಡೆದರೆ, ಮತ್ತೊಬ್ಬ ವಿದ್ಯಾರ್ಥಿ ದರ್ಶನ್ ಆರುನೂರು ಅಂಕಗಳಿಗೆ ಐನೂರ ಎಪ್ಪತ್ತೈದು ಅಂದರೆ ಶೇಕಡ ತೊಂಬತ್ತೈದು ಪಾಯಿಂಟ್ ಎಂಟು ಮೂರು ಅಂಕ ಪಡೆದಿದ್ದಾನೆ. ಅದೇ ವಿಜ್ಞಾನ ವಿಭಾಗದ ಅಮೃತವಾಣಿ ಎಂಬ ವಿದ್ಯಾರ್ಥಿನಿ ಐನೂರ ಎಪ್ಪತ್ನಾಲ್ಕು ಅಂದರೆ ಶೇಕಡ ತೊಂಬತ್ತೈದು ಪಾಯಿಂಟ್ ಆರು ಆರರಷ್ಟು ಅಂಕ ಪಡೆದಿದ್ದಾರೆ. ಇನ್ನು ವಾಣಿಜ್ಯ ವಿಭಾಗದಲ್ಲಿ ಸಾನಿಯಾ ಖಾತೂನ್ ಆರುನೂರಕ್ಕೆ ಐನೂರ ಎಂಬತ್ಮೂರು ಅಂದರೆ ಶೇಕಡ ತೊಂಬತ್ತೇಳು ಪಾಯಿಂಟ್ ಒಂದು ಆರರಷ್ಟು ಅಂಕ ಪಡೆದರೆ, ಇನ್ನಷ್ಟು ವಿದ್ಯಾರ್ಥಿಗಳು ಅತ್ಯುತ್ತಮ ಅಂಕ ಪಡೆಯುವ ಮೂಲಕ ಕಾಲೇಜಿನ ಶಿಕ್ಷಕರುಗಳ ಹಾಗೂ ಆಡಳಿತ ವರ್ಗದವರ ಶ್ರಮಕ್ಕೆ ಸೂಕ್ತ ಪ್ರತಿಫಲ ನೀಡುವ ಮೂಲಕ ಕಾಲೇಜಿಗೆ ಕೀರ್ತಿ ತಂದ ಹಿನ್ನೆಲೆ ಶಾಲಾ ಸಂಸ್ಥಾಪಕ ಕಾರ್ಯದರ್ಶಿ ಹಾಗೂ ಪ್ರಾಂಶುಪಾಲರಾದ ಎಂಬಿ ಮಹದೇವಯ್ಯ, ಉಪನ್ಯಾಸಕರುಗಳಾದ ಹೇಮಂತ್, ಮಹೇಶ್, ಜಯಶಂಕರ್, ಜಯಶ್ರೀ, ಹೇಮಲತಾ, ರಾಜೇಶ್ವರಿ, ಬೃಂದಾ ಸೇರಿದಂತೆ ಇನ್ನಿತರ ಶಿಕ್ಷಕರುಗಳು ಸಿಹಿ ಹಂಚಿ ಸಂಭ್ರಮಪಟ್ಟಿದ್ದಾರೆ.
ನಾನು ಸಾನಿಯಾ ಖಾತೂನ್ ಫ್ರಮ್ ವಿದ್ಯಾಚೇತನ ಟೆಕ್ನೋ P U college second P U ಸಿಯಲ್ಲಿ ಮಾ ಓದ್ತಾ ಇದ್ದೆ, commerce C E B A. ನಂದು result ninety seven point one six ಬಂದಿದೆ ಕಾಮರ್ಸಿಂದ. ಇನ್ನೂ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇತ್ತು, ಬಟ್ ಅನ್ಫಾರ್ಚುನೇಟ್ಲಿ ಕಡಿಮೆ ಬಂದ್ಬಿಡ್ತು. ರಿವ್ಯಾಲ್ಯೂಯೇಷನ್ಗೆ ಹಾಕ್ತೀನಿ, ನೋಡ್ತೀನಿ, ಪಕ್ಕ ಏಯ್ಟ್ ಮಾರ್ಕ್ಸ್ ಜಾಸ್ತಿ ಬಂದೇ ಬರುತ್ತೆ. ಆವಾಗ ಫೈವ್ ನೈಂಟಿ ಒನ್ ಆಗುತ್ತೆ, ಸ್ಟೇಟ್ ರ್ಯಾಂಕಲ್ಲಿ ಬಂದೇ ಬರ್ತೀನಿ. ನಮ್ಮ ಕಾಲೇಜು ಫುಲ್ ಒಂದು ಹೋಮ್ ಥರ. ನಮ್ಮ ಕಾಲೇಜು ಸೆಕೆಂಡ್ ಹೋಮು, ನಮ್ಮ ಟೀಚರ್ಸ್ ಎಲ್ಲ ಸೆಕೆಂಡ್ ಪೇರೆಂಟ್ಸು. ಇಲ್ಲಿ ಫುಲ್ ಹೆಂಗಿದೆ ಅಂದರೆ ನಾವು ಕಾಲೇಜಿಗೆ ಬರ್ತೀವಿ ಅಂತಲೇ ಅನಿಸಲ್ಲ. ನಾವು ರಜಾ ಕೊಟ್ಟರೆ ಓ ರಜಾ ಬಂದ್ಬಿಡ್ತು ಅಂತ ಫುಲ್ ಟೆನ್ಷನಲ್ಲಿ ಇರ್ತೀವಿ. ನಮ್ಮ ಕಾಲೇಜ್ ಬರೋದೇ ಇಷ್ಟ, ಮನೇಲಿರೋಕೆ ಇಷ್ಟ ಇಲ್ಲ. ಇಲ್ಲಿ ಬಂದು ನೋಡ್ತೀವಿ, ಫುಲ್ ಎನ್ವಿರಾನ್ಮೆಂಟ್ ಹೆಂಗಿದೆ ಅಂದರೆ ಮನೆಯೇ, ಫುಲ್ ಮನೆಯೇ. ನೆಕ್ಸ್ಟು ಬರೋರಿಗೆ ಜೂನಿಯರ್ಸಿಗೆ ಏನು ಹೇಳೋದು ಅಂದರೆ ಫುಲ್ ಬಿಂದಾಸಾಗಿ ಬರ್ಬೋದು, ಏನೂ ಇಲ್ಲ, ನಿಮಗೆ ಟೆನ್ಷನೇ ಇಲ್ಲ, ರೋಡ್ ಪಕ್ಕನೇ ಇರುತ್ತೆ, ಬಸ್ ಸ್ಟ್ಯಾಂಡು ಹತ್ರ ಇದೆ, ಆರಾಮಾಗಿ ಬರ್ಬೋದು, ಆರಾಮಾಗಿ ಓದ್ಬೋದು ಹೋಗ್ಬೋದು. ಎಜುಕೇಷನು ಬೆಟರ್, ಫುಲ್ ಎಕ್ಸಲೆಂಟ್ ಆಗಿದೆ.
ಈ ಸಂದರ್ಭದಲ್ಲಿ ವಿದ್ಯಾಚೇತನ ಟೆಕ್ನೋ ಪಿಯು ಕಾಲೇಜಿನ ಸಂಸ್ಥಾಪಕ ಕಾರ್ಯದರ್ಶಿ ಹಾಗೂ ಪ್ರಾಂಶುಪಾಲರಾದ ಎಂ ಬಿ ಮಹದೇವಯ್ಯ ಮಾತನಾಡಿ, ಕಾಲೇಜು ಶಿಕ್ಷಕರುಗಳ ಅವಿರತ ಶ್ರಮ ಹಾಗೂ ವಿದ್ಯಾರ್ಥಿಗಳ ಸತತ ಪ್ರಯತ್ನ ಮತ್ತು ವಿದ್ಯಾರ್ಥಿಗಳ ಪೋಷಕರ ಪ್ರೋತ್ಸಾಹದಿಂದ ಈ ಬಾರಿ ನಮ್ಮ ಕಾಲೇಜಿಗೆ ಉತ್ತಮ ಫಲಿತಾಂಶ ಬರಲು ಸಹಕಾರಿಯಾಗಿದೆ. ಕಳೆದ ಬಾರಿಯೂ ಇದೇ ರೀತಿ ನಮ್ಮ ವಿದ್ಯಾರ್ಥಿಗಳು ಅತ್ಯುತ್ತಮ ಅಂಕ ಪಡೆದು ಶಾಲೆಗೆ ಕೀರ್ತಿ ತಂದಿದ್ದಾರೆ. ಅದರಂತೆ ಈ ಬಾರಿಯೂ ನಮ್ಮ ಕಾಲೇಜಿಗೆ ಕೀರ್ತಿ ತಂದಿರುವುದು ಸಂತಸ ತಂದಿದೆ. ಪ್ರತಿ ವರ್ಷವೂ ಇದೇ ರೀತಿ ಉತ್ತಮ ಫಲಿತಾಂಶಕ್ಕಾಗಿ ನಮ್ಮ ಕಾಲೇಜಿನ ಆಡಳಿತ.
ಆ, ಇದೀಗ ತಾನೇ ದ್ವಿತೀಯ ಪಿ ಯು ಸಿ ಪರೀಕ್ಷಾ ಫಲಿತಾಂಶ ಹೊರಬಿದ್ದಿದೆ. ಈ ಒಂದು ಫಲಿತಾಂಶ ನಮ್ಮ ಕಾಲೇಜಿಗೆ ತುಂಬ ಆ, ಕೀರ್ತಿಯನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳಿಗೆ ಮತ್ತು ಅವರ ಪೋಷಕರೊಂದವರಿಗೆ ಮೊದಲನೇ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಏಕೆಂದರೆ ನಮ್ಮ ವಿದ್ಯಾರ್ಥಿಗಳು ಎಲ್ಲರೂ ಸಹ ಉನ್ನತ ಸ್ಥಾನ ಬಂದಿರತಕ್ಕಂಥ ವಿದ್ಯಾರ್ಥಿಗಳಲ್ಲ, ಎಲ್ಲರೂ ಸಹ ಅವರೇಜ್ ವಿದ್ಯಾರ್ಥಿಗಳವರು. ಅಂದರೆ sixty percent, fifty percent, seventy percent ಇರ್ತಕ್ಕಂಥ ವಿದ್ಯಾರ್ಥಿಗಳು ಇಂದು ಉತ್ತ ಉತ್ತಮ ಫಲಿತಾಂಶವನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಕಾಲೇಜಿಗೆ ಹೆಮ್ಮೆ ಅಂತಕ್ಕಂಥದ್ದನ್ನ ಹೇಳ್ತೀನಿ. ಈ ವಿಜ್ಞಾನ ವಿಭಾಗದಲ್ಲಿ ಐನೂರ ಎಂಬತ್ತೇಳು ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಹನ್ನೆರಡರ ರ್ಯಾಂಕನ್ನು ಪಡ್ಕೊಂಡಿದ್ದಾನೆ. ಆ ಒಂದು ವಿದ್ಯಾರ್ಥಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ಒಂದು ವಾಣಿಜ್ಯ ವಿಭಾಗದಲ್ಲಿ ಐನೂರ ಎಂಬತ್ಮೂರು ಅಂಕಗಳನ್ನು ಪಡ್ಕೊಂಡಿರ್ತಕ್ಕಂಥ ಸಾನಿಯಾ ಖಾತೂನ್ ಇರ್ತಕ್ಕಂಥವ್ರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇದಕ್ಕೆಲ್ಲ ನಮ್ಮ ಶಿಕ್ಷಕವೃಂದದ ಶ್ರಮ ಮತ್ತು ನಾವು ಪಟ್ಟಿರ್ತಕ್ಕಂಥ ಶ್ರಮ. ಬೆಳಗ್ಗೆ ಎಂಟೂವರೆಯಿಂದ ಸಂಜೆ ಐ ಆರೂವರೆವರೆಗೂ ಸಹ ತರಗತಿಗಳು ನಡೆಸಿ ಎಲ್ಲ ವಿದ್ಯಾರ್ಥಿಗಳನ್ನು ಕೇರ್ ತಗೋತಿದ್ದೀವಿ. ನಮ್ಮ ಕಾಲೇಜಿನ ಆ, ಉತ್ತಮ ಫಲಿತಾಂಶ ಮುಂದಿನ ದಿನಗಳಲ್ಲಿ ಉತ್ತಮ ಫಲಿತಾಂಶ ಬರುತ್ತೆ. ಮತ್ತು ಈಗ ಬಂದಿರತಕ್ಕಂಥ ಫಲಿತಾಂಶದಲ್ಲಿ ಕೆಲವು ರಿವ್ಯಾಲ್ಯೂಯೇಷನ್ ಸಹ ಇನ್ನು ಸ್ಟೇಟ್ ರ್ಯಾಂಕ್ ಬರ್ತಕ್ಕಂಥ ಐದು ರ್ಯಾಂಕ್ ಒಳಗಡೆ ಬರ್ತಕ್ಕಂಥ ಒಂದು ನಿರೀಕ್ಷೆಯನ್ನು ನಾವು ಇದೀವಿ ಅಂತಕ್ಕಂಥದ್ದು ಸಹ ತಿಳಿಸ್ತಾ ಇದ್ದೀವಿ ಸರ್. ಮತ್ತು ಭಾನುವಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ತರಗತಿಗಳನ್ನು C E T, NEET, J ಡಬಲ್ಗೆ ವಿಶೇಷವಾದ ತರಗತಿಗಳನ್ನು ನಡೆಸ್ತಾ ಇದ್ದೀವಿ. ಇದಕ್ಕೆ ಆ, ಮುಂದಿನ ದಿನಗಳಲ್ಲಿ C E T, NEET, J ಮತ್ತು ನೀಟ್ನಲ್ಲಿ ಉತ್ತಮ ಫಲಿತಾಂಶವನ್ನು ಕೊಡ್ತಾರೆ ಅಂತಕ್ಕಂಥದ್ದನ್ನು ನಾನು ಹೇಳ್ತಾ ಇದ್ದೀನಿ ಸರ್.
ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳು ಮಾತನಾಡಿ, ಕಾಲೇಜಿನ ಉಪನ್ಯಾಸಕರುಗಳ ಅತ್ಯುತ್ತಮ ಪಾಠ ಪ್ರವಚನಗಳ ಮೂಲಕ ಅತ್ಯುತ್ತಮ ಅಂಕ ಪಡೆಯಲು ಸಾಧ್ಯವಾಗಿದೆ ಎಂದು ತಿಳಿಸಿದರು.
ನನ್ನ ಹೆಸರು ಶಕ್ತಿ ಪ್ರಸಾದ್ ಅಂತ. ನಾನು ಇದೇ ವಿದ್ಯಾಚೇತನ ಟೆಕ್ನೋ ಪಿ ಯು ಕಾಲೇಜಲ್ಲಿ ಬಾ ವಿಜ್ಞಾನ ವಿಭಾಗದಲ್ಲಿ ಓದ್ತಾ ಇದ್ದೀನಿ. ನಾನು ಈ ಸಲ ಸೆಕೆಂಡ್ ಪಿ ಯು ಪರೀಕ್ಷೆಯಲ್ಲಿ ಆರುನೂರಕ್ಕೆ ಐನೂರ ಎಂಬತ್ತೇಳು ಅಂಕ ತೆಗೆದು ninety seven point eight percent ತೆಗೆದಿದ್ದೀನಿ. ನಾನು ಟೆಂತ್ ಕಂಪೇರ್ ಮಾಡಿ ನಾನು ಟೆಂತಲ್ಲಿ ಸಿ ಬಿ ಎಸ್ ಓದಿ ಬರೀ ನೈಂಟಿ ಪರ್ಸೆಂಟ್ ಅಷ್ಟೇ ತೆಗೆದಿತ್ತು. ನಾನು ಈ ಕಾಲೇಜಿಗೆ ಸೇರಾದ್ಮೇಲೆ ನಾನು ninety seven point eight percent ತೆಗೆದು ನಾನು ಸ್ಟೇಟ್ ರ್ಯಾಂಕ್ ಕೂಡ ತೆಗೆದಿದ್ದೀನಿ. ಅಂದರೆ ಈ ಕಾಲೇಜ್ ನಾನು ಸೇರಿದ ಒಂದು ಪುಣ್ಯ ಅಂತ ಹೇಳ್ಬೋದು. ಅದೇ ಮತ್ತು ಈ ಟೀಚರ್ಸ್ ಈ ಇಲ್ಲಿ ಟೀಚರ್ಸ್ ಈ ಕಾಲೇಜಿನ ಟೀಚರ್ಸ್ ಆಗಿರ್ಬೋದು, ಪ್ರಿನ್ಸಿಪಲ್ ಸರ್ ಆಗಿರ್ಬೋದು, ಎಲ್ಲ ಒಂದು ಹೋಮ್ಲಿ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡ್ತಾರೆ, ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಬೋದು. ಅದರಿಂದ ನಾನು ಫುಲ್ ಇಲ್ಲಿ ಸ್ಟೇಟ್ ರ್ಯಾಂಕ್ ಕೂಡ ನನಗೆ ತೆಗೆದಿದೆ ಅಂತ ನನಗೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಏನಂತ ಹೇಳ್ಬೋದು ಅಂದರೆ, ನಮಗೆ ಸ್ಟೇಟ್ ಲೆವೆಲಲ್ಲಿ ಹೆಂಗೆ ಬೇರೆ ಟೀಚರ್ಸ್ ಪೇಪರ್ ಕರೆಕ್ಷನ್ ಮಾಡಿಸ್ತಾರೋ, ಇದೇ ಥರ ನಮಗೆ ಇಲ್ಲಿ ಟೀಚರ್ಸು ಫುಲ್ ಸಪೋರ್ಟ್ ಮಾಡಿ ಪ್ರಿಪೇರೇಟರಿ ಎಕ್ಸಾಮಲ್ಲೂ ಕೂಡ ಬೇರೆ ಟೀಚರ್ಸ್ ಕೈಲಿ ಕರೆಕ್ಷನ್ ಮಾಡಿ ನಮ್ಮ ಮಿಸ್ಟೇಕ್ಸ್ ಐಡೆಂಟಿಫೈ ಮಾಡೋಕೆ ಹೆಲ್ಪ್ ಮಾಡ್ತಾರೆ. ಮತ್ತು ನಮ್ಮ ನಮ್ಗೆ ನಾವೇ ನಾವು ಇಂಟ್ರಾಸ್ಪೆಕ್ಟ್ ಮಾಡೋಕೆ ಕೂಡ ಹೆಲ್ಪ್ ಮಾಡ್ತಾರೆ. ಸೊ ಅದೇ ಥರ ಸಂಡೇ ಹೊತ್ತು ಸ್ಪೆಷಲ್ ಕ್ಲಾಸ್ ಮಾಡ್ತಾರೆ. ಸಿ ಇ ಟಿ ಆಗಿರ್ಬೋದು, ನೀಟ್ ಆಗಿರ್ಬೋದು, ಪ್ರೊಜೆಕ್ಟ್ರಲ್ಲಿ ನಮಗೆ ಎಮ್ ಸಿ ಕ್ಯೂಸ್ ಹಾಕಿ ಸಾಲ್ವ್ ಮಾಡಿಸ್ತಾರೆ. ಪ್ರತಿಯೊಂದು ಡೀಟೇಲ್ಸ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಅಂತ ಹೇಳ್ತೀನಿ.